ಎಲ್ಲರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು crispy and tasty hotel style ದೋಸಾನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಯಾವ್ದ್ಯಾವ್ದು ಇಂಗ್ರೀಡಿಯೆಂಟ್ಸ್ ಎಷ್ಟೆಷ್ಟು ಮೆಷರ್ಮೆಂಟಲ್ಲಿ ತೊಗೋಬೇಕಂತ ನಾ ಇವತ್ತು ಹೇಳ್ತೀನಿ, ನೋಡ್ಕೊಂಬರೋಣ ಬರ್ರಿ. ಫಸ್ಟ್ ಇಲ್ಲೇ ನಾನು ಒಂದು ಶೇರ್ ಆಗುವಷ್ಟು ಅಕ್ಕಿ ತೊಗೊಂಡೇನಿ ರೀ. ನಾವಿಲ್ಲೇ ರೇಷನ್ ಅಕ್ಕಿ ತೊಗೊಂಡೇವಿ. ನೀವು ಇಲ್ಲಿ ಬೇಕಾದ್ರೆ ಬೇರೆ ರೈಸು ತೊಗೋಬೋದು. ಅದಕ್ಕೆ ನಾನು ಹಾಫ್ ಕಪ್ ಆಗುವಷ್ಟು ಉದ್ದಿನ ಬೇಳೆ ಹಾಕೊಳಕತ್ತೀನಿ. ಹಾಫ್ ಕಪ್ ಆಗುವಷ್ಟು ಅವಲಕ್ಕಿನೂ ಹಾಕೊಳಕತ್ತೀನಿ ನಾನು ಇದಕ್ಕೆ. ಆಮೇಲೆ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕೊಳಕತ್ತೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ತೊಗರಿಬೇಳೆ ಹಾಕೋತೀನಿ. ಮತ್ತು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು, ಆಮೇಲೆ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಸಾಬುದಾನಿ ತೊಗೊಂಡೇನಿ. ಈಗ ಇವನ್ನಷ್ಟು ಒಮ್ಮೆ ತೊಳ್ಕೊಂಡು ಕ್ಯಾಸ ಅಷ್ಟು 7ರಿಂದ 8 ತಾಸು ಆಗುವಷ್ಟು ನಾವು ಇವಾಗ ನೆನ್ಯಾಕೆ ಬಿಡೋಣ ಇವನ್ನ ನೀರಿನ್ಯಾಗ. ನಾವಿಲ್ಲೇ ಇವನ್ನ ನೆನ್ಯಾಕೆ ಹಾಕಿದ್ದ ಟೈಮಿಂಗ್ ಸುಮಾರು 12:30 1 ಗಂಟೆ ಆಗಿತ್ತು. ಇವನ್ನ ನಾವು 7 ಗಂಟೆ ಮಟ್ಟ ರಾತ್ರಿ ಬಿಡ್ತೀವಿ. ಆಮೇಲೆ ಇವನ್ನ ರಾತ್ರಿ ಅಷ್ಟು ತಕ್ಕೊಂಡು ಕ್ಯಾಸ ಗ್ರೈಂಡ್ ಮಾಡ್ಕೋತೀವಿ. ಇಲ್ಲಿ ನೋಡಿರಿ, ಈಗ 7 ಗಂಟೆ ಸುಮಾರು ನಾವು ಇಲ್ಲೇ ಗ್ರೈಂಡ್ ಮಾಡ್ಕೊಳಕ್ಕೆ ನಿಂತೀವಿ. ಇವನ್ನಷ್ಟು ಹಾಕಿದ ನೀರನ್ನ ಬಸದು ಇನ್ನೊಮ್ಮೆ ತೊಳ್ಕೊಂಡು ಕ್ಯಾಸ ಈಗ ಗ್ರೈಂಡ್ ಮಾಡ್ಕೋತೀವಿ. ಅಷ್ಟು ಕರೆಕ್ಟಾಗಿ ಬ್ಲೆಂಡ್ ಆದ್ಮ್ಯಾಗ ಅದು ಫೈನ್ ಪೇಸ್ಟಾಗಿ ಬರ್ಬೇಕು. ಹಂಗೆ ಅದನ್ನು ಮಿಕ್ಸಿ ಮಾಡ್ಕೊರಿ. ಇಲ್ಲಿ ನೋಡಿರಿ, ನಾವೀಗ ರೆಡಿ ಮಾಡ್ಕೊಂಬಂದೀವಿ ಅಷ್ಟು ಜಾರಿಗೆ ಹಾಕ್ಕೊಂಡು. ಇಲ್ಲಿ ಕನ್ಸಿಸ್ಟೆನ್ಸಿ ತೋರಿಸ್ತೇನೆ ನೋಡಿರಿ ನಾನು ಇದನ್ನು. ಅದು ಇಷ್ಟು ಸ್ಮೂತಾಗ ಬರ್ಬೇಕು, ಇಷ್ಟು ಲಿಕ್ವಿಡಿ ಫಾರ್ಮ್ದಾಗ ಇರ್ಬೇಕದು, ಅಂದ್ರೆ ಕರೆಕ್ಟಾಗಿ ಒಬ್ಬುತ್ತ ಹಿಟ್ಟು. ಈಗ ಇದನ್ನು ಕ್ಲೋಸ್ ಮಾಡಿಕೊಂಡು ಓವರ್ ನೈಟ್ ಫರ್ಮೆಂಟ್ ಆಗಕ್ಕೆ ಬಿಡೋಣ. ಈಗ ನಿನ್ನೆ ರಾತ್ರಿ ನಾವು ಹಿಟ್ಟು ಫರ್ಮೆಂಟ್ ಆಗಕ್ಕೆ ಇಟ್ಟಿದ್ವಲ್ಲ, ಈಗ ಹಿಟ್ಟು ಅಷ್ಟು ಫರ್ಮೆಂಟ್ ಆಗೈತಿ, ಅದನ್ನು ತೋರಿಸ್ತೀನಿ. ಅದಕ್ಕಿಂತ ಮೊದಲು ನಾವು ಚಟ್ನಿ ಮತ್ತು ಪಲ್ಯ ಹೆಂಗೆ ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬಂದ್ಬಿಡೋಣ. ಫಸ್ಟ್ ನಾನಿಲ್ಲೇ ಶೇಂಗಾ ಮತ್ತು ಕೊಬ್ಬರಿ ಚಟ್ನಿ ಎರಡೂ ಮಾಡಿ ತೋರಿಸ್ತೀನಿ. ಈಗ ಶೇಂಗಾ ಚಟ್ನಿಗೆ ಫಸ್ಟ್ ಗ್ಯಾಸ್ ಮ್ಯಾಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಶೇಂಗಾ ಹಾಕ್ಕೊಂಡು ಅವನು ಅಷ್ಟು ಕರೆಕ್ಟಾಗಿ ಹುರಿಬೇಕು. ಅಷ್ಟು ಸಿಪ್ಪಿ ಬಿಚ್ಚಬೇಕವ, ಅಲ್ಲಿ ಮಟ್ಟ ಹುರ್ಕೋಬೇಕು ಕರೆಕ್ಟಾಗಿ. ಅವನ್ನ ಹುರ್ಕೊಂಡಾದ್ಮ್ಯಾಗ ಆರಾಕಿಟ್ಟು ಈಗ ನೆಕ್ಸ್ಟ್ ನಾವು ಈಗ ಅದ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಅವಷ್ಟು ಕರೆಕ್ಟಾಗಿ ಹಸಿ ವಾಸನೆ ಹೋಗ್ಬೇಕು, ಚಟಪಟ ಸಿಡಿಬೇಕು ಅವಷ್ಟು, ಅಂದ್ರೆ ಕರೆಕ್ಟಾಗಿ ಅವು ಬೆಂದಾವ ಅಂತ ಗೊತ್ತಾಕೈತಿ. ಇಲ್ಲೇ ನಾ ತೋರಿಸ್ತೆ ನೋಡ್ರಿ, ಈ ಥರ ಬಂದಿರ್ಬೇಕು ಅವು ಅಷ್ಟು ಹುರ್ಕೊಂಡು ಕೆಲಸ. ಈಗ ಫಸ್ಟ್ ನಾವು ಕೊಬ್ಬರಿ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಹೆಚ್ಚಿಟ್ಟಿದ್ದ ಕೊಬ್ಬರಿ ಹಾಕೊಳ್ಳೋಣ. ಕೊಬ್ಬರಿ ಹಾಕೊಂಡಾದ್ಮ್ಯಾಗ ಈಗ ಏನು ಹುರ್ಕೊಂಡ್ವಲ್ಲ ಅದ್ರೊಳಗೆ ಒಂದು 4 ಮೆಣಸಿನ್ಕಾಯಿ ಇದಕ್ಕೆ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಒಂದೀಟ್ ಈರುಳ್ಳಿ ಹೆಚ್ಚು ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನೀರು ಹಾಕ್ಕೊಂಡು ನಾವು ಅನ್ನಕ್ಕೆ ಗ್ರೈಂಡ್ ಮಾಡ್ಕೊಂಬಂದೀನಿ. ಈಗ ಗ್ರೈಂಡ್ ಮಾಡ್ಕೊಂಬಂದಿದ್ದು ಮಿಕ್ಸರ್ ಜೊತೆ ಸ್ವಲ್ಪ ಜೀರಿಗೆ, 1 ಟೀ ಸ್ಪೂನ್ ಆಗುವಷ್ಟು ನಾನು ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವನ್ನ ಇನ್ನೊಮ್ಮೆ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಈಗ ನಮ್ಮ ಕೊಬ್ಬರಿ ಚಟ್ನಿ ರೆಡಿ ಆಗೈತೆ ನೋಡಿರಿ. ಈಗ ಶೇಂಗಾ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟ್ ಜಾರಿಗೆ ನಾವು ಹುರಿದಿಟ್ಟಿದ್ದ ಶೇಂಗಾ ಹಾಕ್ಕೊಳ್ಳೋಣ.
ಈಗ ಈ ಹುರಿದ ಶೇಂಗಾನ ಏನು ಮಾಡ್ಬೇಕಂದ್ರೆ ಆರಿದ ಮ್ಯಾಗ ಅಷ್ಟು ಎಷ್ಟಾಗತ್ತೆ ಅಷ್ಟು ಸಿಪ್ಪಿ ಬಿಡಿಸಿಟ್ಕೋಬೇಕು. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, ಆಗೆಲ್ಲ ಹುರಿದಿಟ್ಕೊಂಡಿದ್ವಲ್ಲ ಅವು ಮೆಣಸಿನ್ಕಾಯಿ ಹಾಕ್ಕೋತೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ ಸ್ಪೈಸ್ ತಕ್ಕಂಗೆ. ಈಗ ಇದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಹಾಕ್ಕೋತೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಇದಕ್ಕೆ ನಾನು ಹಾಫ್ ಸ್ಪೂನ್ ಆಗೋಷ್ಟು ಜೀರಿಗೆ, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಹಾಕ್ಕೊಂಡು ಕೆಲಸ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನಷ್ಟು ಬ್ಲೆಂಡ್ ಮಾಡ್ಕೊಂಬರ್ತೀನಿ. ಈಗ ಬ್ಲೆಂಡ್ ಮಾಡ್ಕೊಂಬಂದಿದ್ದು ಅಷ್ಟು ಚಟ್ನಿನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿರಿ, ಈ ಥರ ನಾನು ಅಷ್ಟು ಅದು ಬೌಲ್ನಾಗ ಹಾಕ್ಕೊಂಡು ಕ್ಯಾಸ ನನಗೆ ಎಷ್ಟು ಲಿಕ್ವಿಡಿ ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ಮಾಡ್ಕೊಂಡಿನಿ. ನೀವು ಗಟ್ಟಿ ಬೇಕಾದರೂ ಇಟ್ಕೋಬೋದು. ಈಗ ಕುದಿಸಿಟ್ಟಿರುವಂಥ ಆಲೂಗಡ್ಡಿನ ಅಷ್ಟು ಪೀಲ್ ಮಾಡ್ಕೊಂಬರೋಣ. ಪೀಲ್ ಮಾಡ್ಕೊಂಡು ಬಂದಾದ್ಮ್ಯಾಗ ಅವನಷ್ಟು ಕರೆಕ್ಟಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಳ್ಳೋಣ. ಈಗ ಬಾಣ್ಲ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆ ಹಾಕೊಳ್ಳೋಣ. ಅವಷ್ಟು ಹುರಿದಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಶೇಂಗಾ ಮತ್ತು ಕಡ್ಲೆಬೇಳೆ ಹಾಕ್ಕೊಂಡು ಕರೆಕ್ಟಾಗಿ ಫ್ರೈ ಮಾಡ್ಕೊರಿ. ಅವು ಫ್ರೈ ಆದ್ಮ್ಯಾಗ ಸ್ವಲ್ಪ ಉದ್ದಿನಬೇಳೆ ಹಾಕೋರಿ. ಉದ್ದಿನಬೇಳೆ ಲಾಸ್ಟಿಗೆ ಹಾಕೋರಿ, ಯಾಕಂದ್ರೆ ಹೊತ್ತಾವು ಲಗುನ. ಇದಕ್ಕೆ ಸ್ವಲ್ಪ ನಾನು ಉದ್ದಕ್ಕೆ ಹೆಚ್ಕೊಂಡಿರೋ ಮೆಣಸಿನ್ಕಾಯಿನ ಇದಕ್ಕೆ ಹಾಕ್ಕೊಂಡು ಕರೆಕ್ಟಾಗಿ ಫ್ರೈ ಮಾಡ್ಕೋತೀನಿ ಒಮ್ಮೆ. ಮೆಣಸಿನ್ಕಾಯಿ ಅಷ್ಟು ಫ್ರೈ ಆದ್ಮ್ಯಾಗ ಇದಕ್ಕೆ ನಾನು ಉದ್ದಕ್ಕೆ ಹೆಚ್ಕೊಂಡಿರೋ ಉಳ್ಳಾಗಡ್ಡಿನ ಹಾಕ್ಕೊಂಡು ಅವನು ಒಮ್ಮೆ ಫ್ರೈ ಮಾಡ್ಕೋತೀನಿ ಕರೆಕ್ಟಾಗಿ. ಅವಷ್ಟು ಮೃದು ಆಗ್ಬೇಕು ಉಳ್ಳಾಗಡ್ಡಿ. ಹಂಗಾದ್ಮ್ಯಾಗ ಸ್ವಲ್ಪ ಅದಕ್ಕೆ ಕರಿಬೇವು ಹಾಕ್ಕೊಂಡು ಅದನ್ನು ಒಮ್ಮೆ ಫ್ರೈ ಮಾಡ್ಕೊರಿ. ಈಗ ಅದಕ್ಕೆ ಹಾಫ್ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಅರ್ಧ ಲಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ ನಾನು. ಹಿಂಡ್ಕೊಂಡಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋನು. ಉಪ್ಪು ಲಿಂಬೆಹಣ್ಣು ಹಿಂಡಿದ್ರ ಸಂಬಂಧ ರುಚಿ ಕನ್ಸಿಸ್ಟೆನ್ಸಿ ಬರಲಿ ಅಂಥೇಳಿ ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಮ್ಮೆ ಸ್ವಲ್ಪ ಬೇಯ್ಕೊಳಕ್ಕೆ ಬಿಡೋನು. ಆಮೇಲೆ ಅದಕ್ಕೆ ಸ್ಮ್ಯಾಶ್ ಮಾಡಿದ್ದ ಆಲೂಗಡ್ಡೆ ಹಾಕ್ಕೊಂಡು ಕ್ಯಾಸ ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಅಂದ್ರೆ ಆಲೂಗಡ್ಡೆ ಮತ್ತು ಏನು ಉಪ್ಪು ಖಾರ ಹಾಕಿದ್ವಲ್ಲ ಒಂದ್ರ ಜೊತೆ ಬೆರ್ತಿರ್ಬೇಕವ, ಆ ಥರ ಅವನಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ನಾವು ಹೆಚ್ಚಿಟ್ಟಿದಂಥ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡು ಈಗ ಸೈಡಿಗೆ ಇಟ್ಕೊಳ್ಳೋಣ ಇದನ್ನು. ಈಗ ಇನ್ನೊಂದು ಸೈಡ ನಮ್ದು ಹಿಟ್ಟು ಅಷ್ಟು ಉಬ್ಬಿ ರೆಡಿ ಆಗೈತಿ. ಇಲ್ಲಿ ನೋಡಿರಿ ಎಷ್ಟು ಚಲೋ ಉಬ್ಬೈತಿ. ಈಗ ಇದನ್ನು ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಗ್ಯಾಸ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಗ್ಯಾಸ ಅದನ್ನು ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟು. ಇಲ್ಲಿ ನೋಡಿರಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಗ್ಯಾಸ ಈಗ ನಾನು ದೋಸೆ ಹಂಚಿನ ಗ್ಯಾಸ್ ಮ್ಯಾಗ ಮೊದ್ಲು ಕಾಯಕ್ಕೆ ಇಟ್ಕೊಂಡಿದ್ದೆ. ಈಗ ಅದು ಕಾದೈತಿ. ಕಾದಿದ್ದಾದ್ಮ್ಯಾಗ ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಗ್ಯಾಸ ಅದನ್ನಷ್ಟು ಒಮ್ಮೆ ಕರೆಕ್ಟಾಗಿ ಒರೆಸ್ಕೊಂಡು ಈಗ ದೋಸೆ ಬ್ಯಾಟರ್ ತೊಗೊಂಡು ಇದನ್ನು ಅಷ್ಟು ತವಿ ಮ್ಯಾಗ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ ರೌಂಡ್ ಶೇಪ್ದಾಗ. ಅದಷ್ಟು ಆದ್ಮ್ಯಾಗ ಈಗ ಇದಕ್ಕೆ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬೇಯಕ್ಕೆ ಬಿಡೋಣ. ಈ ಥರ ನೋಡಿರಿ, ಸೆಂಟ್ರಲ್ ಬ್ರೌನ್ ಗೋಲ್ಡನ್ ಕಲರ್ ಬರ್ಬೇಕು ಆ ಥರ.
ಆದ್ಮ್ಯಾಗ ಇದನ್ನು ಬಿಡಿಸ್ಕೊಳ್ಳೋಣ. ಈಗ ತೆವಿಲಿಂತ ಬಿಡಿಸ್ಕೊಂಡಾದ್ಮ್ಯಾಗ ಇದನ್ನು ಸ್ವಲ್ಪ ಆಲೂಗಡ್ಡೆ ಏನು ಸ್ಟಫಿಂಗ್ ಮಾಡಿದ್ವಲ್ಲ ಆಗಿಲ್ಲ, ಅದನ್ನು ತೊಗೊಂಡು ಕ್ಯಾಸ ಹಾಕ್ಕೊಳ್ಳೋಣ ನಡುವೆ. ಹಾಕ್ಕೊಂಡಾದ್ಮ್ಯಾಗ ಈಗ ಇದನ್ನು ಸೈಡಿಗೆ ಒಂದು ಪ್ಲೇಟ್ನಾಗ ಇಟ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಈ ಥರ ಪ್ಲೇಟ್ನಾಗ ಇಟ್ಕೊಳ್ಳೋಣ. ಈಗ ಅದ ಪ್ಲೇಟಿಗೆ ಮಾಡಿರುವಂಥ ಚಟ್ನಿ ಅವನ್ನೆಲ್ಲ ಹಾಕೊಂಡು ಕ್ಯಾಸ ರೆಡಿ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ನೋಡ್ರಿ, ನಮ್ಮದು ಹೋಟೆಲ್ ಸ್ಟೈಲ್ ದೋಸೆ ಚಟ್ನಿ ಎಲ್ಲ ಮಾಡಿ ರೆಡಿ ಆಗೈತಿ. ಈಗ ವಿಡಿಯೋ ಲಾಂಗ್ ಆಕ್ಕೈತಿ ಅಂತ ನಾನು ಸಾಂಬಾರ್ದು ರೆಸಿಪಿ ಇಲ್ಲಿ ತೋರಿಸಿಲ್ಲ. ನಿಮಗೆ ಸಾಂಬಾರ್ದು ರೆಸಿಪಿ ಬೇಕಂದ್ರೆ ಕಮೆಂಟ್ದಾಗ ಹೇಳ್ರಿ, ನಾನು ಮಾಡ್ತೀನಿ. ದೋಸೆ ಒಳಗೆ ಆಲೂ ಸ್ಟಫಿಂಗ್ ಐತಿ. ನೀವು ಈ ಥರ ಒಮ್ಮೆ ಮನ್ಯಾಗ ಟ್ರೈ ಮಾಡ್ಕೊಂಡು ನೋಡಿರಿ, ಮಸ್ತ್ ಕ್ರಿಸ್ಪಿ ಬರ್ತಾವು ದೋಸೆ. ನಾ ಯಾವ ಮೆಷರ್ಮೆಂಟಲ್ಲಿ ಹೇಳಕತ್ತೀನಿ ಅದ ಮೆಷರ್ಮೆಂಟ್ದಾಗ ಮಾಡಿರಿ. ಇಲ್ಲಿ ನಾನು ಮಾಡಿದ್ದ 4 ಮಂದಿ ಸಂಬಂಧ, ನೀವು ಬೇಕಂದ್ರೆ ಅದ್ರ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು.
ಇದಾಗಿತ್ತು ಇವತ್ತಿನ ನಮ್ಮ ರೆಸಿಪಿ. ಇದೇ ಥರ ವೆರೈಟಿ ರೆಸಿಪಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.